Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಿಮಗೆ ಗೊತ್ತಲ್ವ ಎಷ್ಟು ಬಿಸಿಲಿರುತ್ತೆ ಏನು ಮಾರ್ನಿಂಗಲ್ಲಿ ಅಂತ. ಸೊ ಬಿಸಿಲಲ್ಲಿ ಓಡಾಡಿ ಓಡಾಡಿ ಸ್ವಲ್ಪ ಟ್ಯಾನ್ ಆದಂಗೆ ಆಗಿರ್ತೀರಾ. ಸೊ ಇದನ್ನು ನೀವು ಟ್ರೈ ಮಾಡಿದ್ರೆ, ವೀಕ್ಲಿ ಒನ್ಸ್ ನೀವು ಟ್ರೈ ಮಾಡಿದ್ರೆ ಪಕ್ಕ ನಿಮಗೆ ರಿಸಲ್ಟ್ ಸಿಗುತ್ತೆ. ನಮ್ಮ ತಮ್ಮ ಕೂಡ ಹಾಕ್ಕೊಂಡಿದ್ದಾನೆ ನೋಡಿ, ನಾನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಬಂದು ನಮ್ಮ ಅಕ್ಕ ನನಗೆ ಈ ಪ್ರಾಡಕ್ಟ್ ಬಗ್ಗೆ ಹೇಳಿದ್ದು. ಇದು ನೋಡಿ, ಎವ್ರಿ ಯೂತ್ ನ್ಯಾಚುರಲ್ ಅಂತ ಹೇಳಿ ನ್ಯಾಚುರಲ್ ಗ್ಲೋ ಕೊಡುತ್ತೆ ನಿಮಗೆ. ಮತ್ತು ಇದು ಟ್ಯಾನ್ ಆಗಿರೋದನ್ನೆಲ್ಲ ರಿಮೂವ್ ಮಾಡುತ್ತೆ. ನಾನು ನನ್ನ ತಮ್ಮ ಸಂಡೇ ನಮ್ಮ ಅಕ್ಕ ಕೈಲಿ ಹಾಕ್ಸ್ಕೊಂಡಿದ್ವಿ. ಆ್ಯಕ್ಚುಲಿ ನಿಜ ಸ್ಕಿನ್ ಚೆನ್ನಾಗಾಗುತ್ತೆ, ಬೇಕಾದರೆ ನೀವು ಯೂಸ್ ಮಾಡಿ ನೋಡಿ. ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬಂದರೆ. ಇದನ್ನು ನೀವು ಡೈಲಿ ಹಾಕ್ಕೊಬೇಕು ಅಂತೆಲ್ಲ ಏನಿಲ್ಲ. ವೀಕ್ಲಿ ಒನ್ಸ್ ಅಂದರೆ ನೀವು ಸಂಡೇ ರಜೆ ಇರುತ್ತಲ್ವ, ಸೊ ಅಂಥ ಟೈಮಲ್ಲಿ ನೀವು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ ಅಂತಲೇ ಕೊಟ್ಟಿದ್ದಾರೆ. ಹೋಮ್ ಫೇಶಿಯಲ್ ಥರ ಇದು. ನೋಡಿ, ನೈಲ್ ಪಾಲಿಶ್ ನೋಡಿದ್ರಲ್ಲ, ಅದನ್ನು ನಮ್ಮ ಅಕ್ಕನೇ ಹಾಕಿರೋದು ನನಗೆ. ಅದೇನೋ ಹೇಳಿದ್ಲು, ಅದ್ರ ಹೆಸರು ನಂಗೆ ಗೊತ್ತಿಲ್ಲ. ಆ ಥರ ಹಾಕಿದ್ಲು, ನಂಗೆ ಇಷ್ಟ ಆಯಿತು. ಅದೇ ಇನ್ನೂ ಕೂಡ ಹಂಗೆಯೇ ಹಾಕ್ಕೊಂಡಿದ್ದೀನಿ, ರಿಮೂವ್ನೇ ಮಾಡಿಲ್ಲ, ಚೆನ್ನಾಗಿತ್ತು ಅಂತೇಳಿ. ಮತ್ತು ನೋಡಿ, ಇದು ಬಂದು ಮೆಡಿಕಲ್ ಸ್ಟೋರಲ್ಲೆಲ್ಲ ಸಿಗುತ್ತೆ, ಮತ್ತು ಮಾಮೂಲಿ ಗ್ರಾಸರಿ ಶಾಪಲ್ಲೆಲ್ಲ ಸಿಗುತ್ತೆ. 120 ರುಪೀಸ್ ಇಲ್ಲ 150 ರುಪೀಸ್ ಏನೋ ಇರುತ್ತೆ. ಬೈ ಮಾಡಿ, ನಿಮಗೆ ಪಕ್ಕಾ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಜಸ್ಟ್ ಏನಂತ ಹೇಳಿದ್ರೆ, ಇದನ್ನು ಕ್ರೀಮ್ ಥರ ಇರುತ್ತೆ, ಅದನ್ನು ನಾವು ಫೇಸ್ಗೆ ಹಚ್ಕೊಬೇಕು. ಫೇಸ್ಗೆ ಹಚ್ಕೊಂಡು ಅದು ಫುಲ್ಲು ಒಣಗಿದ್ಮೇಲೆ ತೆಗಿಬೇಕು. ನೋಡಿ, ಇವಾಗ ಯುಕ್ತ ಮತ್ತು ಅಚ್ಚು ಸೇರಿಕೊಂಡು ನಾನು ಹಾಕ್ಕೊಂಡಿರೋದನ್ನೆಲ್ಲ ರಿಮೂವ್ ಮಾಡ್ತಾ ಇದ್ದಾರೆ. ಇದನ್ನು ಹಾಕ್ಕೊಳ್ಳೋಕ್ಕಿಂತ ಮುಂಚೆ ದಯವಿಟ್ಟು ಒಂದು ಸಲ ನೀವು ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಈ ಕ್ರೀಮ್ನ ಅಪ್ಲೈ ಮಾಡಬೇಕಾಗುತ್ತೆ. ಅಪ್ಲೈ ಮಾಡಿ ಅದು ಫುಲ್ಲು ಡ್ರೈ ಆಗಬೇಕು. ಮತ್ತು ನಾವು ಫೇಸನ್ನೆಲ್ಲ ಹಿಂಗೆ ಸ್ಕಿನ್ನೆಲ್ಲ ಇದು ಮಾಡೋದು ಆ ಥರ ಎಲ್ಲ ಮಾಡಬಾರ್ದು. ನಾವು ಹೆಂಗೆ ಹಚ್ಕೊಂಡಿರ್ತೀವೋ ಹಾಗೆ ಕ್ಲಿಯರಾಗಿ ಸ್ವಲ್ಪ ಹೊತ್ತು ಮಾತಾಡ್ದೇ, ಸ್ವಲ್ಪ ಹೊತ್ತು ಅಂದರೆ ನಮ್ಮ ಸ್ಕಿನ್ನೆಲ್ಲ ಶೇಕ್ ಮಾಡ್ದೇ ಇರಬೇಕು. ಯಾಕಂತ ಹೇಳಿದ್ರೆ ಫುಲ್ಲು ಟ್ಯಾನ್, ಆ ಕ್ರೀಮು ನಮ್ಮ ಸ್ಕಿನ್ನಲ್ಲಿರೋ ಟ್ಯಾನ್ ಎಲ್ಲ ಎಳ್ಕೊಳ್ಳುತ್ತೆ ಅದಾಗದೇ ಆಟೋಮೆಟಿಕ್ಕು. ನೋಡಿ ನೀವೇ ಹೇಗೆ ಕ್ಲಿಯರ್ ಆಗಿ, ಅಂದರೆ ಎಷ್ಟು ಫ್ರೆಶ್ನೆಸ್ ಬರುತ್ತೆ ಫೇಸಲ್ಲಿ ಅಂತ. ನಮ್ಮ ಮಕ್ಕಳಿಬ್ರು ಕಿತ್ತುತ್ತಾ ಇದ್ದರು. ಅದು ಬರುತ್ತಲ್ಲ, ಅದು ಹೊಸ ಚರ್ಮ ಥರ ಬರುತ್ತೆ. ಅವಾಗೆಲ್ಲ ನಾವು ಫೆವಿಕ್ವಿಕಲ್ಲಿ ಈ ಥರ ಎಲ್ಲ ಹಾಕ್ಕೊಂಡು ಕೈಗೆಲ್ಲ ಆಟ ಆಡ್ತಿದ್ವಿ. ಅದು ನೆನಪಾಯಿತು ನನಗೆ ಈ ಥರ ತೆಗೆಯುವಾಗ. ನಾನು ಈ ಥರ ಎಲ್ಲ ಯೂಸ್ ಮಾಡಿದ್ದೀನಿ. ಬಟ್ ಏನಂತ ಹೇಳಿದ್ರೆ, ಇದು ಹೇಳಿದ್ಲು ನಮ್ಮಕ್ಕ, ವೀಕ್ಲಿ ಒನ್ಸ್ ಹಚ್ಚೋದ್ರಿಂದ ನಮಗೆ ಟ್ಯಾನ್ ಏನು ಬಿಸಿಲಿಗೆ ಟ್ಯಾನ್ ಆಗಿರುತ್ತೆ ಗೊತ್ತಾ, ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ. ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ, ನನಗೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಿಮಗೆ ಈ ಇನ್ಫಾರ್ಮೇಷನ್ ಕೊಡಬೇಕು ಅಂತಲೇ ಈ ಪುಟ್ಟ ವ್ಲಾಗ್ ಮಾಡಿರೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
I think ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ನಿಮ್ಮ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಈ ಒಳ್ಳೆ ಪ್ರಾಡಕ್ಟ್ನ ನೀವು ಕೂಡ ಯೂಸ್ ಮಾಡಿ, ನಿಮಗೂ ಕೂಡ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Bye bye, love you all, keep watching.
ನಿಮ್ಮಪ್ಪನೇ ಒಂದು ಜಾತ್ರೆ.